ಈ ದೇವಸ್ಥಾನದ ಏನಪ್ಪ ವಿಶೇಷತೆ ಅಂತಂದರೆ, ಏನೇ ಒಂದು ಕಾಯಿಲೆ ಇರಲಿ, ಏನೇ ಒಂದು ತೊಂದರೆ ಇದ್ದರೂ ಸಹ ಇಲ್ಲಿ ಬಂದು ಒಂದು ರಾತ್ರಿ ಮಲಗಿದ್ರೆ ಆ ಕಾಯಿಲೆ ಇರಲಿ, ಏನೇ ಒಂದು ನಮಗೆ ಕಷ್ಟ ಸಂಕಷ್ಟಗಳಿರಲಿ, ಎಲ್ಲ ನಿವಾರಣೆ ಆಗುವಂಥ ನಿವಾರಣೆ ಆಗೋದು ಅನ್ನೋ ಒಂದು ಪದ್ಧತಿ ಇದೆ ಇಲ್ಲಿ. ಹಾಯ್ ಎಲ್ಲರಿಗೂ ನಮಸ್ತೆ, welcome back to Madhu Vlogs. ಈ ಒಂದು ವಿಡಿಯೋ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ಇವಾಗ ಕೊರುಂಕುಂಟೆ ಅಂತ, ಅದು ನಮ್ಮ ನಾದಿನಿಯವ್ರ ಮನೆ ದೇವರು ಇರುವಂಥ ಊರದು. ಅಲ್ಲಿ ಆಂಜನೇಯ ದೇವಸ್ಥಾನ. ನಾವು ಶುಕ್ರವಾರ ಹೋಗ್ತಾ ಇದ್ದೀವಿ. ಸೊ ಯಾಕಂದರೆ ರಥಸಪ್ತಮಿ ಇರೋದ್ರಿಂದ ಅಲ್ಲಿ ಜಾತ್ರೆ, ತೇರೆಲ್ಲ ಎಳುತ್ತೆ, ರಥೋತ್ಸವ ಇರೋದ್ರಿಂದ ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಯಜಮಾನ್ರು ಬೈತಾಯಿದ್ರು, ಎಲ್ಲಿ ಬಂದರೂ ಬಿಡಲ್ಲ ವಿಡಿಯೋ ಅಂತ. ಸೊ ನಾನು ಹಂಗೆ ಬೈದರೆ ಬೈಕೊಳ್ಳಿ ಅಂತ ಮಾಡಿದೆ. ಸೊ ಅದಕ್ಕೆ ಅವ್ರಿಗೆ ಇಷ್ಟ ಆಗಲ್ಲ. ಸೊ ಏನೋ ಒಂದು ಮಾಡಿದೆ, ಟ್ರೈ ಮಾಡಿದೆ, ಬೈದರೆ ಬೈಕೊಳ್ಳಿ ಅಂತ. ಸೊ ನನ್ನ ಮಗಳು ಇಲ್ಲಿ ನಡ್ಕೊಂಡು ಬಂದು ನಮ್ಮ ಮಾವ ಮಗಳು, ನಮ್ಮ ಮಾವನ ಮಗಳು. ಸೊ ಎಲ್ಲ ಬರ್ತಾ ಇದ್ದಾರೆ. ನಮ್ಮ ಮಾವನು ಬೈತಾ ಇದ್ದಾರೆ. ಸೊ ಹಂಗೆ ಬಂದ್ವಿ. ಅಲ್ಲಿ ಪ್ರಸಾದ ಎಲ್ಲ ಕೊಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಹೋಗಿದ ತಕ್ಷಣವೇ ಕೊಟ್ಟರು, ಸಖತ್ತಾಗಿತ್ತು. ಬಿಸಿ ಬಿಸಿ ಪಲಾವು, ಮೊಸರು ಬಜ್ಜಿ, ಚಟ್ನಿ, ಯಾವ್ದು ಬೇಕಾದರೂ ತಿನ್ಕೊಳ್ಳಿ ಅಂತ. ನಾನು ಮೊಸರು ಬಜ್ಜಿ ಹಾಕ್ಕೊಂಬಿಟ್ಟೆ, ತುಂಬಾ ಚೆನ್ನಾಗಿತ್ತು. ನನ್ನ ಮಗಳು ಹೋಗ್ಬಿಟ್ಟಿದ್ದೆಲ್ಲ ಜನರ ಮಧ್ಯದಲ್ಲೆಲ್ಲೋ, ಸೊ ಅದಕ್ಕೆ ಬಂದು. ಸೊ ನೋಡಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇನ್ನೂ ನಾವು ಹೋಗಿದ್ದು ಹನ್ನೆರಡು ಗಂಟೆ ಆಗಿತ್ತು. ತೇರು ಇನ್ನೂ ಎಳೆಯೋಕ್ಕೆ ಎಳ್ದಿರಲಿಲ್ಲ, ಎಲ್ಲ ರೆಡಿ ಮಾಡ್ತಾಯಿದ್ರು. ಸೊ ನೋಡಿ ಅಲ್ಲೆಲ್ಲ ಕೆಳಗಡೆ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಅದು ಸಿಕ್ಕಾಪಟ್ಟೆ ಬಿಸಿಲಿತ್ತಪ್ಪ, ಸಿಕ್ಕಾಪಟ್ಟೆ ಬಿಸಿಲು, ಅಂದರೆ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ ತೇರೆಲ್ಲ ಎಳೆದ್ರು. ಅದು ಎಳೆಯೋದಕ್ಕೆ ಎಳೆಯೋದನ್ನು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಜನ ಇದ್ದರು. ಸೊ ಅದರಿಂದ ಆಗಲಿಲ್ಲ. ಸೊ ಎಳ್ದಾದ್ಮೇಲೆ ಮಾಡ್ತಾಯಿದ್ದೀನಿ. ಎಲ್ಲರೂ ನಾವು ಬಂದ ಬಾಳೆಹಣ್ಣು ಅದೇನೋ ಬಾಳೆಹಣ್ಣಿಗೆ ಅದೇನೋ ಸಿಕ್ಸ್ಬಿಟ್ಟು ಕೊಟ್ಟಿದ್ರು, ಎಸಿಬೇಕು ಅಂತ, ಅದೆಲ್ಲ ಎಸೆದಾಯಿತು. ಸೊ ಕೊನೆಗೆ ಬಂದು ವಿಡಿಯೋ ಮಾಡ್ತಾ ಮಾಡಿದೆ. ಅದೆಲ್ಲ ಮಾಡೋಕ್ಕಾಗಲಿಲ್ಲ, ತುಂಬಾ ಜನ ಇತ್ತು. ಅದೆಲ್ಲ ಹೆಂಗೆ ಎಸಿತಾಯಿದ್ರು ಅಂದರೆ ನನ್ನ ತಲೆ ಮೇಲೇ ಬೀಳ್ತಾಯಿತ್ತು, ನಮ್ಮ ಮೊಬೈಲ್ ಮೇಲೆಲ್ಲ ಬಿದ್ದು ಇದಾಗಿಬಿಡುತ್ತೆ, ಏನು ಮಾಡೋದಕ್ಕೆ ಆಗಲಿಲ್ಲ, ತುಂಬ ಜನ ಇದ್ದರು. ಸೊ ಅದಕ್ಕೆ ಅದೆಲ್ಲ ಆದಮೇಲೆ ಮಾಡಿದೆ. ಪಾ ಏನು ಊಟ ರೀ, ಒಂಥರ ಅದು ಅದು ಎಲ್ಲಿ ನೋಡಿದ್ರು ಊಟ, ಎಲ್ಲಿ ನೋಡಿದ್ರು ಊಟ. ಪಲಾವು, ಪೊಂಗಲ್ಲು, ಮತ್ತು ಪುಳಿಯೋಗರೆ, ಕಡಲೆಕಾಳು ಉಸ್ಲಿ, ಹೆಸರು ಬೇಳೆದು ಕೋಸಂಬರಿ, ಕೇಸರಿ ಬಾತು, ಮೊಸರನ್ನ, ಮತ್ತು ಎಲ್ಲ ಹೆಸ್ರು ಕಾಳು ಹಾಕಿ ಸಲಾಡ್ ಥರ ಅದು, ಮತ್ತು ಮೂರು ಮೂರು ಥರ ಪಲಾವು, ಎರಡೆರಡು ಥರ ಪುಳಿಯೋಗರೆ. ಪ್ರತಿಯೊಬ್ಬರೂ ಹರಕೆ ಮಾಡ್ಕೊಂಡಿರ್ತಾರಲ್ಲ, ಪ್ರತಿಯೊಬ್ಬರು ಮಾಡ್ಕೊಂಬರೋದು ಎಷ್ಟು ಅಂತ ತಿನ್ನೋದಕ್ಕೆ. ಜೊತೆಗೆ ಅನ್ನ, ಸಾರು, ಒಬ್ಬಟ್ಟು, ನೀರು ಮಜ್ಜಿಗೆ, ಪಾನಕ, ಜ್ಯೂಸು. ಓ ಮೈ ಗಾಡ್, ಎಷ್ಟಿತ್ತು ಅಂದರೆ ಸಿಕ್ಕಾಪಟ್ಟೆ. ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬ ಅಂದರೆ ಅಲ್ಲಿ ಬಂದ್ವಿ, ಇವನು ಶೆಲ್ ಏನೋ ತೊಗೊಂಡ್ಬಿಟ್ಟಿದ್ದ.
ಅದನ್ನಾಗಲೇ ಮುರ್ಕೊಂಬಿಟ್ಟಿದ್ದೆ. ಸೊ ಅದು ಮತ್ತೆ ಹೊಸ ಶೆಲ್ ತೊಗೊಂಡೆ ನನ್ನ ಮಗ. ಮತ್ತು ಕೊನೆಗೆ ಇದು ರಾತ್ರಿ ಇದು ತುಂಬಾ ಚೆನ್ನಾಗಿತ್ತು. ಎಲ್ಲ ಕುರುಕ್ಷೇತ್ರದ್ದು ಡ್ರಾಮಾ ಮಾಡೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಅಲ್ಲಿ ಎಲ್ಲ ನೋಡಿ ಜನ ಎಲ್ಲ ಅಲ್ಲಲ್ಲೇ ಹಾಸ್ಕೊಂಡು ಅಲ್ಲಲ್ಲೇ ಮಲ್ಕೊಂಡು ನಾವು ರೂಮ್ ಮಾಡಿದ್ವಿ. ಜನ ಅಲ್ಲೆಲ್ಲೆಲ್ಲ ಹಂಗಂಗೆ ಜಮಖಾನ ಏನೋ ಚಾಪೆ ಎಲ್ಲ ತೊಗೊಂಡ್ಬಂದು ಹಂಗಂಗೆ ರೆಡಿ ಮಾಡ್ಕೊತಾ ಇದ್ದಾರೆ ಮಲ್ಗೋದಕ್ಕೆ. ಸೊ ನಂಗೆ ನೋಡಿ ಒಂಥರ ಖುಷಿ ಆಯಿತು, ಚೆನ್ನಾಗಿದೆ ಅಲ್ಲ ಇಲ್ಲಿ ಅಂತ ನಂಗೆ ತುಂಬ ಇಷ್ಟ ಆಯಿತು. ನಾವಂತೂ ಅಲ್ಲಿ ಹೋಗಿ ಹಾಲ್ಟ್ ಆಗಿರಲಿಲ್ಲ. ನನಗಂತೂ ತುಂಬಾ ಇಷ್ಟ ಆಯಿತು, ಬೇಜಾರೇ ಆಗಲಿಲ್ಲ. ಅಲ್ಲೆಲ್ಲನೂ ಅಷ್ಟೇ ಎಲ್ಲ ಶಾಪಿಂಗು ಒಂಥರ ತುಂಬ ಚೆನ್ನಾಗಿತ್ತು, ಎಲ್ಲ ಥರನೂ ಸಿಕ್ತು. ಸೊ ನಾವು ಪಿಲ್ಲೋ ತೊಗೊಂಡೋಗಿರಲಿಲ್ಲ, ಸೊ ಚೆನ್ನಾಗಿ ಚೆನ್ನಾಗಿರೋದು ಪಿಲ್ಲೋಸ್ ಎಲ್ಲ ಸಿಕ್ತು ಅಲ್ಲಿ. ಸೊ ಎಲ್ಲ ಶಾಪಿಂಗ್ ಎಲ್ಲ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿ ತಿಂದಾಕೊಂಬಿಟ್ಟೆ ನಾನು ಅಂತೂ, ತುಂಬ ಚೆನ್ನಾಗಿತ್ತು. ನೋಡಿ ಬೇಜಾರೇ ಆಗಲಿಲ್ಲ, ನಾವು ಮಲಗಲೇ ಇಲ್ಲ ರಾತ್ರಿ ಎಲ್ಲ. ರಾತ್ರಿ ಎಲ್ಲ ಡ್ರಾಮಾ ನಡೀತಾನೆ ಇತ್ತು, ಕುರುಕ್ಷೇತ್ರದ ಡ್ರಾಮಾ ಮತ್ತು ಏನೇನೋ ಡ್ರಾಮಾಸು, ಡ್ಯಾನ್ಸು ಎಲ್ಲ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಅದೆಲ್ಲ ನೋಡೋದಕ್ಕೆ. ನೋಡಿ ಶುರುವಾಯಿತು, ಮಾಡ್ತಾನೆ ಇದ್ದಾರೆ. ನನಗಂತೂ ಇಷ್ಟ ಆಯಿತು, ಚೆನ್ನಾಗಿತ್ತು, ಟೈಮ್ ಪಾಸ್ ಆಯಿತು. ಬೇಜಾರು ಒಂದು ಸೆಕೆಂಡ್ ಎಲ್ಲೂ ಕೂಡ ಬೇಜಾರೇ ಆಗಲಿಲ್ಲ, ಅಷ್ಟು ಇದು ಆಯಿತು. ಮತ್ತು ಬಾತ್ರೂಮ್ಗೂ ಅಷ್ಟೇ ಏನು ಪ್ರಾಬ್ಲಮ್ಮೇ ಇಲ್ಲ, ಅಲ್ಲಿ ಎಲ್ಲ ಬಾತ್ರೂಮ್ಸ್ ಎಲ್ಲ ಇತ್ತು. ಟಾಯ್ಲೆ ಅಂದರೆ ಇತ್ತು ಅಂದರೆ ಅಲ್ಲಿ ನಮ್ಮ ಇವರು ನಮ್ಮ ನಾದಿನಿಯವ್ರ ಮಾವ ಅಲ್ಲಿ ಪರಿಚಯ ಇರೋದ್ರಿಂದ ಅವರು ಕೀ ಕೊಟ್ಬಿಟ್ಟಿದ್ರು, ನಿಮಗೆ ಸಪ್ರೇಟಾಗಿ ಯೂಸ್ ಮಾಡ್ಕೊಳ್ಳಿ ಅಂತ. ಸೊ ನಮಗೇನು ತೊಂದರೆ ಆಗಲಿಲ್ಲ, ಸ್ನಾನಕ್ಕೆ ಬಾತ್ರೂಮ್ಗೆ ಏನೂ ತೊಂದರೆ ಆಗಲಿಲ್ಲ. ಮಲ್ಕೊಳ್ಳೋಕ್ಕೂ ಸಹ ನಮಗೇನು ತೊಂದರೆನೇ ಆಗಲಿಲ್ಲ. ನೋಡಿ ಎಲ್ಲರೂ ಹಾಸ್ಕೊಂಡು ಮಲ್ಕೊಂಡು ಆರಾಮಾಗಿ.
ಎಲ್ಲ ತೆಗಿಬೇಕು, ಚೆನ್ನಾಗಿ ಬರುತ್ತೆ.
ಹೀಗೆ ನನಗೆ ಸಪೋರ್ಟ್ ಮಾಡಿ, ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮುಖ್ಯ. Thank you so much. Love you guys. Bye bye, take care.